ತೆಲಂಗಾಣಕ್ಕೆ ನೀರು ಬಿಡುಗಡೆ ವಿರೋಧಿಸಿ ಎಲ್ಲಾ ಕಾಲುವೆಗೆ ಸಮವಾಗಿ ನೀರು ಹರಿಸುವಂತೆ ಮಾಜಿ ಸಚಿವ ಎಸ್.ಕೆ. ಬೆಳ್ಳುಬ್ಬಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮುಳವಾಡ ಏತ ನೀರಾವರಿ ಯೋಜನೆ ವ್ಯಾಪ್ತಿಯ ಜಮೀನುಗಳಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವುದು ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಬಸವನಬಾಗೇವಾಡಿ ಮಂಡಲ ಬಿಜೆಪಿ ಕಾರ್ಯಕರ್ತರು ಆಲಮಟ್ಟಿಯಲ್ಲಿ ಮಂಗಳವಾರ ಪ್ರತಿಭಟನೆ ನಡೆಸಿದರು. ಚಂದ್ರಗಿರಿಯ ಚಂದ್ರಮ್ಮದೇವಿ ದೇವಸ್ಥಾನದಿಂದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕೆಬಿಜೆಎನ್ಎಲ್ಎಂಡಿ ಕಚೇರಿಗೆ ಆಗಮಿಸಿ ಮುಖ್ಯ ಅಭಿಯಂತರ ಡಿ. ಬಸವರಾಜ ಅವರಿಗೆ ಮನವಿ ಸಲ್ಲಿಸಿದರು. ಮಾಜಿ ಸಚಿವ ಎಸ್.ಕೆ. ಬೆಳ್ಳುಬ್ಬಿ ಮಾತನಾಡಿ, ಆಲಮಟ್ಟಿ ಜಲಾಶಯದಿಂದ ಕೇವಲ 15 ಕಿಲೋಮೀಟರ್ ದೂರದ ನಿಡಗುಂದಿ ತಾಲೂಕಿನ ಅಂಗಡಗೇರಿ, ಬೀರಲದಿನ್ನಿ, ಗೊಳಸಂಗಿ, ವಂದಾಲ, ಬೇನಾಳ ಆರ್ಎಸ್, ಚಿಮ್ಮಲಗಿ, ತೆಲಗಿ ವ್ಯಾಪ್ತಿಯಲ್ಲಿ 90,000 ಎಕರೆ ಜಮೀನು ನೀರಾವರಿ ವಂಚಿತವಾಗಿದ್ದು, ಈ ಭಾಗದಲ್ಲಿ ಎರಡು ಕಡೆ ಕಾಲುವೆ ನಿರ್ಮಿಸಿ ಜಮೀನುಗಳಿಗೆ ನೀರು ಹರಿಸಬೇಕು. Kolhar ಪಟ್ಟಣದ ಪಶ್ಚಿಮ ದಿಕ್ಕಿಗೆ Vijayapur ಹುಬ್ಬಳ್ಳಿ ರಾಜ್ಯ ಹೆದ್ದಾರಿ ಸಮೀಪದ ಮಹಾದೇವಪ್ಪ ದೇವಸ್ಥಾನ ಬಳಿಯ ಜಮೀನುಗಳಿಗೂ ನೀರಾವರಿ ಕಲ್ಪಿಸಬೇಕೆಂದು ಆಗ್ರಹಿಸಿದರು. AlmattiDam ನಿಂದ 10 ಟಿಎಂಸಿ ನೀರನ್ನು ತೆಲಂಗಾಣ ರಾಜ್ಯಕ್ಕೆ ಬಿಟ್ಟಿರುವುದು ಈ ಭಾಗದ ಸಂತ್ರಸ್ತ ರೈತರಿಗೆ ಅನ್ಯಾಯವಾಗಿದೆ. ಇನ್ಮುಂದೆ ಅನ್ಯರಾಜ್ಯಕ್ಕೆ ನೀರು ಬಿಡಬಾರದು. AlmattiDam ನೀರನ್ನು ಮುಳವಾಡ ಏತ ನೀರಾವರಿ ಮೊದಲ ಹಂತದ ಹಣಮಾಪುರ ಜಾಕ್ವೆಲ್ ಪಶ್ಚಿಮ ಮತ್ತು ಪೂರ್ವ ಕಾಲುವೆಗಳಿಗೆ ಜೂ.15ರವರೆಗೆ 15 ದಿನಗಳಿಗೊಮ್ಮೆ ನೀರು ಹರಿಸಿ ಕುಡಿವ ನೀರಿನ ಸಮಸ್ಯೆ ಬಗೆಹರಿಸಬೇಕು. ಮಸೂತಿ ಜಾಕ್ವೆಲ್ ಮತ್ತು ಚಿಮ್ಮಲಗಿ ಏತ ನೀರಾವರಿ ಕಾಲುವೆಗಳಿಂದ ಜಿಲ್ಲೆಯ ಎಲ್ಲ ಕೆರೆಗಳಿಗೆ ನೀರು ಹರಿಸಬೇಕೆಂದು ಒತ್ತಾಯಿಸಿದರು. ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಅವರು ಕೂಡ ಈ ವಿಷಯವಾಗಿ ಒಂದೆರಡು ಮಾತುಗಳನ್ನ ತಾವು ಕೂಡ ಹೇಳಬೇಕು.
ಬರ್ರಿ, ಹೋದ್ ಬರ್ರಿ, ಹೋದ್ ಬರ್ರಿ, ಹೋದ್ ಬರ್ರಿ, ಬರ್ರಿ, ಮನೆ ಕೊಟ್ರಲ್ಲ.
ಸನ್ಮಾನ್ಯ ಶ್ರೀ SKBellubi ಮಾಜಿ ಸಚಿವರು ಅವರ ಅಧ್ಯಕ್ಷತೆಯಲ್ಲಿ ಇಂದು ತಾವೆಲ್ಲ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಅದನ್ನು ತುರ್ತು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಗಮನಕ್ಕೆ ತರ್ತೀನಿ. ಇದರಲ್ಲಿ ಮುಖ್ಯವಾಗಿ ನಾಲ್ಕು ವಿಷಯಗಳ ಕುರಿತು ಮನವಿಯನ್ನು ಸಲ್ಲಿಸಿದೆ. ನಾಲ್ಕು ವಿಷಯಗಳು ಇವತ್ತನೇ MD ಸಾಹೇಬರ ನಜರಿಗೆ ತಂದು ಇದರ ಬಗ್ಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೆ ಅಂತ ಭರವಸೆ ಕೊಡ್ತೀನಿ. ಇದರ ಬಗ್ಗೆ ಇನ್ನು ಇವು ನಾಲ್ಕು ವಿಷಯಗಳು ಮುಖ್ಯ ಇಂಜಿನಿಯರ್ ವ್ಯಾಪ್ತಿಗೆ ಬರ್ತಾವೆ. ಅವರು ಇದರ ಬಗ್ಗೆ ಇನ್ನೂ ತಮ್ಮ ಇದರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ಪ್ಲೀಸ್.
ಸನ್ಮಾನ್ಯ ಬೆಳಗು ಸಾಹೇಬ್ರೆ ಹಾಗೂ ಇಲ್ಲಿ ಬರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಪತ್ರಿಕಾ ಮಿತ್ರರೇ ಹಾಗೂ ನನ್ನ ಸಹೋದರರು, ಈಗ ಮೊದಲನಾಗಿ ಹೇಳ್ಬೇಕಾದ್ರೆ ಆಲ್ಮಟ್ಟಿ ಸಾಹೇಬ್ರು ಹೇಳ್ದಂಗೆ ಸಾಕಷ್ಟು ಇಲ್ಲಿದ ರೈತರದ ಶ್ರಮ, ಜಮೀನು ಜಾಗ ಮಾಡಿ ಎಲ್ಲ ಮಾಡಿ ಬರ್ತಕ್ಕಂಥ ತಂದು ಕೊಟ್ಟಿದ್ದ ಪರಿಣಾಮನೇ ಎಲ್ಲರಿಗೂ ನೀರಾವರಿ ಕಲ್ಪನೆ ಕಲ್ಪಿಸ್ತಾ ಇದೆ. ಎಲ್ಲ ಪೂರ್ತಿ ನಮ್ಮ ಇಂಜಿನಿಯರ್ಗಳ ಸಹಕಾರದಿಂದ ಆಗ್ತಾ ಇದೆ. ಸೊ ಈಗ ನಾವು ಇವತ್ತಿನ ಲೆವೆಲ್ ತಗೋತಾ ಇದ್ದೇವೆ. ನಾವು ಸುಮಾರು 515 ಮೀಟರ್ ಇದೆ ಈಗ. ಸೊ ಸಂಗ್ರಹಣೆ ನಮ್ಗೆ ಆಲ್ಮೋಸ್ಟ್ ಇವತ್ತಿನ ಡೇಟ್ಗೆ ನಮಗೆ 30 TMC ನೀರು ಇನ್ನೂ ಇದೆ. ಸೊ ಟೋಟಲ್ ನಾವು ನೀರಾವರಿ ಸಲಹಾ ಸಮಿತಿ ಪ್ರಕಾರನೇ ನಾವು ಎಷ್ಟು ನೀರು ನಾವು ನಮ್ಮ 6.22 lakh ಹೆಕ್ಟೇರ್ಸ್ಗೆ ನೀರಾವರಿ ನಾವು ಏನು ಕೊಡ್ತಾ ಇದ್ದೀವಿ ಅದು ಪ್ಲಾನ್ ಮಾಡಿದಕ್ಕೆ 23 ಮಾರ್ಚ್ ತನಕ ನಾವು ನೀರು ಕೊಡ್ತಾನೆ ಇದ್ದೀವಿ. ಅದ್ರಲ್ಲಿ 14 ದಿನ ಚಾಲು, 10 ದಿನ ಬಂದ್ ಅಂತ ಹೇಳಿ ತಮಗೆಲ್ಲ ಗೊತ್ತಿರೋ ಅದೇ ಥರ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಸೊ ಇವತ್ತು ಒಂದು ಮೀಟಿಂಗ್ ಆಯ್ತು. ಇವತ್ತು ಆನ್ಲೈನ್ ಮೀಟಿಂಗ್ ಯಾರು ಇವರು ನಮ್ಮ ಭೀಮರಾಯನಗುಡಿ ಅವರು ಸದಸ್ಯ ಕಾರ್ಯದರ್ಶಿ ಆಗ್ತಾರೆ. ಸೊ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡ್ಬಿಟ್ಟು ಎಷ್ಟೆಷ್ಟು ನೀರ ಲಭ್ಯತೆ ಇದೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಚರ್ಚೆ ಮಾಡಿದ್ವಿ. ಸೊ ಈಗ ಆಲ್ಮಟ್ಟಿಯಿಂದ ನಾವು ನೀರು ಇದ್ದು ಕುಡಿಯೋ ನೀರಿಗೆ ಯಾವುದೇ ಜನರಿಗಾಗಲಿ ಜನರಿಗಾಗಲಿ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಕುಡಿಯೋ ನೀರು ಕೂಡ ನಾವು ಕರೆಕ್ಟ್ ಆಗಿ ರಿಸರ್ವ್ ಮಾಡಿಟ್ಟಿದ್ದೀವಿ. ಸೊ 6ನೇ ತಿಂಗಳು 30ನೇ ತಾರೀಕು ತನಕ, 6ನೇ ತಿಂಗಳ ತನಕನೂ ಕೊನೆ ಮಳೆ ಬರೋ ತನಕನೂ ನಾವು ಕುಡಿಯೋ ನೀರಿಗಂತೂ ಎಲ್ಲ ಭದ್ರತೆ ನಾವು ಮಾಡಿ ಇಟ್ಕೊಂಡಿದ್ದೀವಿ ಸರ್. ಹಾಂ, 6ನೇ ತಿಂಗಳಲ್ಲಿ. ಹಾಂ ಸರ್. ಪ್ರತಿ ವರ್ಷ ತರನೇ ಎಲ್ಲರೂ ಕೆರೆಗಳಿಗೂ ನಾವು ಹೋದ 3 ವರ್ಷ 4 ವರ್ಷದಿಂದ ಕಂಪ್ಲೀಟ್ ಆಗಿ ಕೆರೆ ತುಂಬಿಸ್ತಾ ಇದ್ದೀವಿ ನಾವು. ಆ ಕೆರೆ ತುಂಬಿಸಿದಲ್ಲಿ ನಿಮ್ಗೆ ಆದಷ್ಟು ಸುಮಾರಲ್ಲಿ ಪರ್ಕುಲೇಷನ್ thanks ಇದೆ. ಅದರಲ್ಲಿ ನಿಮ್ಗೆ ಗ್ರೌಂಡ್ ವಾಟರ್ ನಿಮ್ಗೆ ರೀಚಾರ್ಜ್ ಆಗಿ ನಿಮ್ಗೆ ನೀರಿನ ಮಟ್ಟನೂ ನಾವು ಸುಮಾರಾಗಿ ನೀವೆಲ್ಲ ತಾವೆಲ್ಲ ಕಂಡಿರ್ಬೋದು. ಅದರಲ್ಲಿ ನೀರಾವರಿ ಕ್ಷೇತ್ರ ಸರ್ ಹೇಳಿದಂಗೆ ನಾನು ಮುಂಚೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನೋಡೋದಕ್ಕೆ ಈಗ ತುಂಬಾ ವ್ಯತ್ಯಾಸ ಇದೆ. ಸಾಕಷ್ಟು ಜನ ತಾವೇ ಮುಂದೆ ಬಂದ್ಬಿಟ್ಟು ಬೆಳೆಗಳೆಲ್ಲ ಬೆಳೆಸ್ಕೊಂಡು ಸಾಕಷ್ಟು ಅಭಿವೃದ್ಧಿ ಪಡಿತಾ ಇರೋರು ಕಂಡು ಬರ್ತಾ ಇದೆ. ಸೊ ರಾಜ್ಯ ಮಟ್ಟದಲ್ಲಿ ನಾರ್ತ್ Karnataka ತುಂಬಾ ಡೆವಲಪ್ಮೆಂಟ್ ಆಗಿದೆ, ಅವೆಲ್ಲ ಕಂಡು ಬರ್ತಾ ಇದೆ. ಜಸ್ಟ್ because ಇದರಿಂದ ನಮ್ಮ ಆಲ್ಮಟ್ಟಿ ಆಗ್ತಾ ಇರೋದು. ಸೊ ಅದಕ್ಕೆ ಕುಡಿಯೋ ನೀರಿಗಾಗ್ಲಿ ನೀರಾವರಿಗಾಗ್ಲಿ ಆಸ್ ಪರ್ IC schedule ಪ್ರಕಾರ ಎಲ್ಲವೂ ನಾವು ಭದ್ರತೆ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಹಂಗಾಗಿ ನೀರಿನ ಬಗ್ಗೆ ಯಾರು ಏನು ಯೋಚನೆ ಮಾಡೋಂಗಿಲ್ಲ. ಎಲ್ಲ ಕೆರೆಗಳು ಮತ್ತೆ ನಾವು ರಿಸರ್ವ್ ಮಾಡಿದ್ರಲ್ಲ, 23ನೇ ತಾರೀಕು ಆಗಿದ ಮೇಲೆ ಏನಾಗುತ್ತೆ, ಕುಡಿಯೋ ನೀರಿಗೆ ಎಲ್ಲ ಅಣೆಕಟ್ಟುಗಳು RCಗೆ ಹೋಗ್ಬಿಡುತ್ತೆ. ಬೆಳಗಾವಿ ರೀಜನಲ್ ಕಮಿಷನರ್ ಅವರು ಕಸ್ಟಡಿಗೆ ಹೋಗುತ್ತೆ. ಸೊ ಅವ್ರ ನೇತೃತ್ವದಲ್ಲಿ ಎಲ್ಲ DCಗಳಿಗೆ ಕುಡಿಯೋ ನೀರಿಗೆ ಎಲ್ಲಿ ತೊಂದರೆ ಆಗ್ಬಾರ್ದು ಅಂತೇಳಿ ಅವರು ನೇತೃತ್ವದಲ್ಲಿ ನಾವು ಕೆಲಸ ಮಾಡೋಕೆ ನಾವು ಸಿದ್ಧರಾಗಿದ್ದೀವಿ. ಸೊ ಹಂಗಾಗಿ ನಮ್ಗೆ ಯಾವುದೇ ಥರದ ಯೋಚನೆ ಮಾಡೋ ಅವಶ್ಯಕತೆನೂ ಇಲ್ಲ. ಯಾರಿಗೂ ನಮ್ಗೆ ತೊಂದರೆ ಆಗ್ತದೆ, ನಾವೆಲ್ಲ ಅಧಿಕಾರಿಗಳು ನಾವು ತಮ್ಮ ಸಹಕಾರದಿಂದ ನಾವು ಮುಂದುವರ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಅಂಗಡಿಗೆರೆ ಗ್ರಾಮದ ಬಗ್ಗೆ ತಾವು ಹೇಳ್ತಾ ಇದ್ರಿ.
ನಮಗೂ ನಮ್ಮ ಜಿಲ್ಲೆ ಹಿಂದೂ ಐತಿ, ನಮ್ಮನ್ನು ಅದ್ರ ಸೇರ್ಸ ಡಿಮಾಂಡ್ ಮಾಡ್ತೀವಿ ಅಷ್ಟೇ. ನೀವು ದೊಡ್ಡ ಮನಸ್ಸು ಮಾಡಿ ಹೂ ಅನ್ಬೇಕು, ಇದಕ್ಕೆ ನೀವೇನ್ ಕೈಲೇ ಕೊಡಂಗಿಲ್ಲಪ್ಪ. ಈಗ ಅದು ಅಂದಾರ ಅದಕ್ಕೆ ವಿರೋಧ ಮಾಡಕ್ ಹೋಗ್ಬೇಡ ಅಂತಂದಾಗ ಮತ್ತೆ ಬೇರೆ ಬೇರೆ ಜಯವಾಲ ಅಂದ್ರ ಮತ್ತೆ ಬೇರೆ ನಾನು ದಾರಿ ಬಿಟ್ರು ಅವ್ರು ರಸ್ತೆ ಬಂದ್ ಮಾಡಿದ್ರು, ನನ್ನ ದಾರಿ ಶಾಂತರಾಗಬೇಕ. ಅಂದಾಜು 1 ಲಕ್ಷ ಕೋಟಿ ಅಂತ ತಿಳ್ಕೊತೀವಿ. ಇದು
ಸರ್ ಈ ಕಡೆ, ಈ ಕಡೆ. Okay sir.
Basavana Bagewadi ಮಂಡಳ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿರ್ತಕ್ಕಂಥ ಅಂಗಡಿಗೇರಿ ಸೇರಿ ನೀರಾವರಿ ವಂಚಿತ ಪ್ರದೇಶಗಳಿಗೆ ನೀರಾವರಿ ಕಲ್ಪಿಸಬೇಕು ಮತ್ತು ಆಲ್ಮಟ್ಟಿ ಜಲಾಶಯದಿಂದ ತೆಲಂಗಾಣಕ್ಕೆ ನೀರು ಅನ್ಯಾಯವಾಗಿ ಬಿಟ್ಟು ಕೊಟ್ಟಿದ್ದೀರಿ. ಆ ರೀತಿ ಮುಂದೆ ಬಿಡಲಾರ್ದೇನೆ ಜೂನ್ವರೆಗೆ ಇದ್ದಂಥ ಕೆನಾಲ್ಗಳ ಮುಖಾಂತರವಾಗಿ ಕುಡಿಯುವ ನೀರಿನ ಸಲುವಾಗಿ Vijayapur ಜಿಲ್ಲೆಗೆ ಬಿಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಹಾಗೇನೆ ಆಲ್ಮಟ್ಟಿ ಜಲಾಶಯಕ್ಕೆ ನೀವು ಬಜೆಟ್ನಾಗ 1 ರೂಪಾಯಿನೂ ಇಟ್ಟಿಲ್ಲ. ಕೃಷ್ಣೆಯ ಕಣ್ಣೀರು ಅಂತ ಹೇಳಿದ್ರೆ ಬರೀ ಅದು ಕಣ್ಣೀರು ಕಣ್ಣೀರಾಗೇ ಐತಿ. ಕೃಷ್ಣೆಗೆ ನ್ಯಾಯ ಎಂದೂ ಸಿಕ್ಕಿಲ್ಲ. ಅದಕ್ಕೆ ಈ ಬಜೆಟ್ ನೀವು ಇಟ್ಟಿಲ್ಲ, ಮತ್ತೆ ಬಿಡ್ರಿ, ಒಂದು ಬಾಂಡರ ಮಾರ್ರಿ, ಕೃಷ್ಣ ಬಾಂಡ್ ಮಾರಿ. ಹಿಂದೆ SM Krishna ಅವರು ಮತ್ತು ದೇವೇಗೌಡರಿದ್ದಾಗ ಬಾಂಡ್ ಮಾರಿ ದುಡ್ಡು ಕೂಡಿಸ್ಕೊಂಡು ಡ್ಯಾಮಿನ ಕೆಲಸ ಮಾಡ್ಯಾರ ಅವ್ರು. ಹಂಗೆ ನೀವು ಬಾಂಡರ ಮಾಡಿ ಇನ್ನೊಂದು ಲಕ್ಷ ಕೋಟಿ ಸಾಲಾರ ಮಾಡಿ, ನಾವು ನಿಮ್ಮನ್ನ ಕೇಳಂಗಿಲ್ಲ. ವರ್ಷ 50,000 ಕೋಟಿ ಕೊಟ್ಟೆ ನಿಗದಿತ ಅವಧಿಯೊಳಗೆ 519ರಿಂದ 524ಕ್ಕೆ ಡ್ಯಾಮ್ನಲ್ಲಿ ನೀರು ನಿಲ್ಲಿಸಿ ಇಡೀ ಜಿಲ್ಲೆಗೆ, ಎರಡು ಜಿಲ್ಲೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನೀರಾವರಿಯನ್ನು ಪೂರ್ಣ ಪ್ರಮಾಣ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಪ್ರಮುಖ ಒತ್ತಾಯವನ್ನು ಕೂಡ ಇವತ್ತು ನಾವು ಮನವಿಯಲ್ಲಿ ಮಾಡಿದ್ದೀವಿ. ಹಾಗೇನೆ Vijayapur ಜಿಲ್ಲೆಯ ಪದವೀಧರರಿಗೆ ಕೂಡ ಏನದು ಕೃಪಾಂಕ ಸಿಗ್ತಿತ್ತು, ಮುಳುಗಡೆ ಸರ್ಟಿಫಿಕೇಟ್ ಸಿಗ್ತಿತ್ತು, ಅದು ನಿಲ್ಸ್ಯಾರ. ಈಗ ಮುಳುಗಡೆ ಸರ್ಟಿಫಿಕೇಟ್ ಯಥಾ ಪ್ರಕಾರ ಯಾರು ಆಸ್ತಿ ಕಳ್ಕೊಂಡಾರ, ಹೊಲ ಮನೆ ಕಳ್ಕೊಂಡಾರ, ಅದು ಕೆನಾಲ್ಕ್ ಸಹಿತ ಇರ್ಬೋದು, ಅವ್ರಿಗೆ ಸಹಿತ ನೌಕರಿ ಹತ್ತುವಾಗ ಅವರಿಗೆ ಮುಳುಗಡೆ ಸರ್ಟಿಫಿಕೇಟ್ ಅನ್ನು ಕೊಡಬೇಕು ಅಂತಕ್ಕಂಥದ್ದು. ಅದೇ ರೀತಿ ಹೈದರಾಬಾದ್ Karnataka ಟೈಪ್ ಇಲ್ಲಿ ಏನು ಭೂಮಿ ಹೊಲ ಕಳ್ಕೊಂಡು ಡ್ಯಾಮ್ ಕಟ್ಟಕ್ಕೆ ಅನುಕೂಲ ಮಾಡಿಕೊಟ್ಟಿವಿ ನಾವು Vijayapur ಬಾಗಲಕೋಟೆ ಜಿಲ್ಲೆ ಜನ.
ಅವು ನಾವು ಅನುಕೂಲ ಮಾಡಿವಂತ ಇವತ್ತು ಗುಲ್ಬರ್ಗ, ರಾಯಚೂರು ಜನ ನೀರು ಹಾಸ್ಕೊಂಡು ಶ್ರೀಮಂತ ಹಾಕತ್ತಾರ. ಅದಕ್ಕೆ ನಿಮಗೆ ಇರ್ತಕ್ಕಂಥ ಸೌಲಭ್ಯ ನೌಕರಿ ಒಳಗೆ ಹೈದರಾಬಾದ್ Karnataka ಕೊಟ್ಟಿರ್ತಕ್ಕಂಥ 371J ಅಂತಕ್ಕಂಥ ಒಂದು ಕಲಮನೆಯನ್ನು ಕೊಟ್ಟಿದ್ದಾರೆ ನಿಮಗೆ. ಅದಕ್ಕೆ ಸಂತೋಷ ಐತೆ ನಮಗೆ. ಅದಕ್ಕೆ ನಮ್ಮ ಜಿಲ್ಲೆಯನ್ನು ಕೂಡ ಇರ್ತಕ್ಕಂಥ ನಾವು ಯುವಕರಿಗೆ ನೌಕರಿ ಕೊಡುವಾಗ 15% ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆ ನಾರಾಯಣಪುರ ಬಸವಸಾಗರ, ವಿಜಯಪುರ, ಬಾಗಲಕೋಟೆ, ಇದು ಆಲ್ಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರದಲ್ಲಿರ್ತಕ್ಕಂಥ ನೀರನ್ನು ಹಂಚಿಕೆ ಮಾಡ್ರಿ ಹಿಂದ ಈ ಕೆನಾಲ್ಗಳಿಗೆ, ಅದನ್ನ ಅವೈಜ್ಞಾನಿಕ ಐತಿ, ಅದನ್ನು ಮರು ಹಂಚಿಕೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದೆ.
Okay sir, thank you, thank you.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.